ಜನದ ಜಾಣಕ್ಕಾಡಲ ಮೋಹನ ಮಹಂಬುಧಿಯೊಳಗೆ ನೃಪನಂಗನೆಯು ಭವನಕ್ಕೆ ಬರಲು ಬೆರಗಾಯಿತ ಕೆಳನಾರಿಯರು. ಓ ವನಿತೆ ಮಾನಿತೆಯಲ್ಲ ಮನುಜರಿಗೆ ಇನಿತು ರೂಪೆಲ್ಲಿಯದು ವಿಸ್ಮಯವು ಎನ್ನುತ್ತ ಮನದೊಳಗೆ ಅಳುಕಿದರು ಮತ್ಸ್ಯೇಶನ ಅರಸಿಯರು.
ದ್ರೌಪದಿ ವಿರಾಟರಾಜನ ಆ ನಗರದ ರಾಜಬೀದಿಯಲ್ಲಿ ಬರ್ತಾ ಇರೋ ವಿವರಣೆಯನ್ನು ಮುಂದುವರಿಸ್ತಾ ಇದ್ದಾನೆ ಕವಿ. ಕಳೆದ ಎರಡು ಪದ್ಯಗಳಲ್ಲಿ ವಿಟ, ಕಾಮುಕ, ವಿದೂಷಕ ಈ ರೀತಿಯಾದಂತಹ ಪುರುಷ ವರ್ಗಕ್ಕೆ ಏನೆಲ್ಲ ಅವಳ ಬರವು, ಅವಳ ನೋಟ, ಭಾವನೆಗಳನ್ನು, ಏನೆಲ್ಲ ಭಾವನೆಗಳನ್ನು ಅವರ ಮನಸ್ಸಿನಲ್ಲಿ ಎಬ್ಬಿಸ್ತು ಅನ್ನೋದನ್ನು ನಾವು ಕಂಡ್ವು. ಈಗ ನೋಡಿದ್ರೆ ಸಾಮಾನ್ಯ ಜನರ ಒಂದು ವರ್ಗ, ಅದರಲ್ಲೂ ಮುಖ್ಯವಾಗಿ ಹೆಂಗಸರು ಅಂತ ಹೇಳಿ ಅಂದ್ಕೊಳ್ಬೋದು ಈ ಪದ್ಯದ ಪ್ರಕಾರ. ಅವರ ಮನಸ್ಸಿಗೆ ಏನನ್ನಿಸ್ತಾ ಇದೆ, ಅವರ ಮನಸ್ಸಿನಲ್ಲಿ ಏನೆಲ್ಲ ಭಾವನೆಗಳು, ಅಚ್ಚರಿಗಳು ಮೂಡ್ತಾ ಇವೆ ಅನ್ನೋದನ್ನು ಈ ಇಪ್ಪತ್ತ ಏಳನೆಯ ಪದ್ಯ ಜನದ ಜಾಣ್ ಅಕ್ಕಾಡಲ್ ಆ ಮೋಹನ ಮಹಾಂಬುಧಿಯೊಳಗೆ ಅನ್ನುವಂಥ ಪದ್ಯದಲ್ಲಿ ವಿವರಣೆಯನ್ನು ಮಾಡ್ತಾ ಇದ್ದಾನೆ. ಬರ್ತಾ ಇದ್ದಾಳೆ ದ್ರೌಪದಿ, ಅವರೆಲ್ಲರೂ ನೋಡ್ತಾ ಇದ್ದಾರೆ. ಅವಳ ರೂಪ ಅನ್ನೋದು ಒಂದು ಮೋಹನ ಸಮುದ್ರ ಇದ್ದಾಗಿದೆಯಂತೆ. ಅದು ಅಂತಿಂಥ ಸಮುದ್ರ ಅಲ್ಲ, ಮಹಾ ಅಂಬುದಿಯಾಗಿ ಇದೆ ಅಂತ. ಮೋಹನ ಅಂದರೆ ನಮಗೆ ಗೊತ್ತಿದೆ, ಮೋಹಗೊಳ್ಳುವಂಥದ್ದು ಅಂತ. ರೂಪ ಬರೀ ಕಣ್ಣು, ಮೂಗು, ಬಾಯಿ, ಬಣ್ಣ ಇದು ಮಾತ್ರ ಸರಿಯಾಗಿದ್ದರೆ ಆಗೋದಿಲ್ಲ, ಅದೆಲ್ಲವೂ ಸೇರಿ ಒಂದು ಒಟ್ಟಂದದ ಪರಿಣಾಮವನ್ನು ಬೀರುತ್ತಲ್ಲ, ಅದು ಮೋಹಕತೆ ಅಂತ ನಾವು ಕರಿಬೋದು. ಹಾಗೆ ದ್ರೌಪದಿ ಅವಳು ಅಸಾಮಾನ್ಯವಾದಂತಹ ರೂಪವನ್ನು ಉಳ್ಳವಳು ಅಂತ ವ್ಯಾಸರೂ ಕೂಡ ಮೂಲ ಭಾರತದಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಅಂತಹ ಅವಳು ಬರ್ತಾ ಇರಬೇಕಾದ್ರೆ ಇವರೆಲ್ಲ ಅವರವರೇ ಊಹೆ ಮಾಡ್ಕೊಳ್ತಾ ಇದ್ದಾರೆ, ಯಾರಿರ್ಬೋದು ಇವಳು, ಇಲ್ಲಿವರೆಗೆ ನಾವು ಇವಳನ್ನು ನಮ್ಮ ಈ ರಾಜಧಾನಿಯಲ್ಲಿ ಅಥವಾ ನಮ್ಮ ಈ ಪಟ್ಟಣದಲ್ಲಿ ನೋಡಿದ್ದಿಲ್ವಲ್ಲ, ಎಷ್ಟು ಚೆನ್ನಾಗಿದ್ದಾಳಲ್ಲ, ಹೀಗೆಲ್ಲ ಅವರು ಊಹೆ ಮಾಡ್ತಿರ್ಬೋದು. ಎಲ್ಲಿಂದ ಬಂದಿರ್ಬೋದು, ಯಾತಕ್ಕಾಗಿ ಬಂದಿರ್ಬೋದು, ಹೀಗೆಲ್ಲ.
ಈ ಊಹೆಯೆಲ್ಲ ಅವಳ ಆ ರೂಪ ಅನ್ನುವಂತಹ ಮೋಹಕವಾದ ಆ ಸಮುದ್ರದಲ್ಲಿ ಅಳ್ಕಾಡು, ಅಕ್ಕಾಡು ಅಂದರೆ ಮುಳುಗಿ ಹೋಯ್ತಂತೆ, ಲಯ ಆಗೋಯ್ತಂತೆ. ಆ ವಿವೇಕಕ್ಕೆ, ಬುದ್ಧಿವಂತಿಕೆಗೆ, ಜಾಣ್ತನಕ್ಕೆ ಅಲ್ಲಿ ಏನು ಕೆಲಸವೇ ಇಲ್ದಾಗ ಆಗ್ಬಿಡ್ತು. ಯಾರಿಗೂ ಅವಳು ಯಾರು ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಆಗಲಿಲ್ಲ. ಹಾಗಾಗಿ ಉಳಿದಿದ್ದೇನು? ಬರೀ ಬೆರಗು ಮಾತ್ರ. ಅದು ಆ ನೃಪನ ಅಂಗನೆಯು ಭವನಕ್ಕೆ ಬರಲು, ಭವನ ಅಂದರೆ ಸುದೇಷ್ಣೆಯ ಭವನ. ಇಲ್ಲಿ ನೃಪನ ಅಂಗನೆಯು ಅಂತಂದರೆ ದ್ರೌಪದಿಯನ್ನೇ ಹೇಳ್ತಾ ಇದ್ದಾನೆ ಕವಿ. ಅವಳು ಯುಧಿಷ್ಠಿರನ ರಾಜಸೂಯ ಯಾಗವನ್ನು ಮಾಡಿದಂತಹ ರಾಜನ ಪಟ್ಟಮಹಿಷಿ ಆಗಿದ್ದರಿಂದ ಇಲ್ಲಿ ಆ ರೀತಿಯ ಒಂದು ಪದಪ್ರಯೋಗವನ್ನು ಕವಿ ಮಾಡಿದ್ದಾನೆ. ಅವಳು ಆ ಸುದೇಷ್ಣೆಯ ಭವನಕ್ಕೆ ಬಂದಾಗ ಹೊರಗಿನ ಸಾಮಾನ್ಯ ಜನರೆಲ್ಲ ಅವರ ವಿವೇಕವೆಲ್ಲ ಲಯ ಆದರೆ, ಇಲ್ಲಿ ಈ ಸುದೇಷ್ಣೆಯ ಅಂತಃಪುರದಲ್ಲಿದ್ದಂಥ ಪರಿಚಾರಿಕೆಯರು, ಬೇರೆ ಬೇರೆ ಅವಳ ಗೆಳತಿಯರಿರ್ಬೋದು, ಹೀಗೆ ಆ ನಾರಿ ವರ್ಗವೆಲ್ಲ ಬೆರಗಾಯಿತು, ಅಖಿಲ ನಾರಿಯರು ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ದ್ರೌಪದಿ ಇಲ್ಲಿ ಆ ಪದಪ್ರಯೋಗ ಕೂಡ ತುಂಬ ಚೆನ್ನಾಗಿದೆ. ನೃಪನಂಗನೆಯು ಭವನಕ್ಕೆ ಬರಲು ಅಂತ. ನೃಪನಂಗನೆಯ ಭವನಕ್ಕೆ ಬರಲು ಅಂತಂದಿದ್ರು ನಾವು ಸುಲಭವಾಗಿ ಅರ್ಥ ಮಾಡ್ಬೋದಾಗಿತ್ತು. ಸುದೇಷ್ಣೆ ನೃಪನಂಗನೆ, ವಿರಾಟನ ಅಂಗನೆ ಅಂತ ಅರ್ಥ ಮಾಡ್ಬೋದಾಗಿತ್ತು. ಆದರೆ ಕವಿ ನನ್ನ ಪ್ರಕಾರ ಉದ್ದೇಶಪೂರ್ವಕವಾಗಿಯೇ ನೃಪನಂಗನೆಯು ಅನ್ನೋ ಶಬ್ದವನ್ನು ಬಳಸಿದ್ದಾನೆ. ಒಂದು, ದ್ರೌಪದಿ ಅವಳು ಹೇಗೇ ಇದ್ರೂ ಅವಳ ಕಾಂತಿ ಮಾತ್ರ ಒಂದಿಷ್ಟು ಕೂಡ ಕುಂದದ ಒಂದು ತೇಜಸ್ಸು, ವರ್ಚಸ್ಸು ಇದೆಲ್ಲ ಅವಳಲ್ಲಿ ಇತ್ತು, ಅವಳ ವ್ಯಕ್ತಿತ್ವದಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕು. ಅದಕ್ಕೆ ಮುಖ್ಯವಾದಂಥ ಕಾರಣ ಅವಳ ಅಸಾಮಾನ್ಯವಾದಂತಹ ಒಂದು ಜನನ ಇದು ಇದೆ. ಇನ್ನು ಅವಳು ಬಟ್ಟೆಯನ್ನೆಲ್ಲ ಕೂಡ ಮಲಿನ ವಸ್ತ್ರವನ್ನೆಲ್ಲ ಉಟ್ಕೊಂಡು ಬರ್ತಾ ಇದ್ಲು ಅಂತ ವ್ಯಾಸರಲ್ಲಿ ತುಂಬ ಬೇರೆ ರೀತಿಯಾದಂಥ ವಿವರಣೆ ಬರುತ್ತೆ. ಕುಮಾರವ್ಯಾಸ ಅದನ್ನೆಲ್ಲ ಬಿಟ್ಟಿದ್ದಾನೆ. ಇಲ್ಲಿ ಈ ಭಾಗದಲ್ಲಿ ಈ ವಿರಾಟ ರಾಯನ ಆ ನಗರಕ್ಕೆ ಅಥವಾ ಅವನ ಅರಮನೆಗೆ ಪಾಂಡವರೆಲ್ಲರೂ ಪ್ರವೇಶ ಮಾಡ್ತಾರಲ್ಲ, ಅದು ಮೂಲದಲ್ಲಿ ಬಹಳ ಸ್ವಾರಸ್ಯಕರವಾಗಿದೆ. ಈ ಇಲ್ಲಿಯ ಕುಮಾರವ್ಯಾಸ ಮತ್ತು ವ್ಯಾಸ ಈ ಒಂದು ಭಾಗದ ಭಾಗವನ್ನು ಇಟ್ಕೊಂಡು ಒಂದು ತೌಲನಿಕವಾದ ಲೇಖನಕ್ಕೆ ಅವಕಾಶ ಇದೆ. ಹಾಗಾಗಿ ಇಲ್ಲಿ ಹೆಚ್ಚು ಅದನ್ನು ನಾನು ವಿಸ್ತರಿಸಲ್ಲ. ಹೇಗೇ ಇದ್ದರೂ ಅವಳು ನೃಪನ ಅಂಗನೆಯೇ, ಅವಳ ಅವಳ ವ್ಯಕ್ತಿತ್ವದಲ್ಲಿಯೇ ಒಂದು ರಾಜ ಕಳೆ ಅಂತೀವಲ್ಲ, ಅದು ತಾನಾಗಿಯೇ ಇತ್ತು. ಅಂಥವಳು ಅಲ್ಲಿಗೆ ಬಂದಿದ್ದಾಳೆ. ಎಲ್ರಿಗೂ ಅನ್ನಿಸ್ತಾ ಇರೋದೇನು ಆಶ್ಚರ್ಯ, ವನಿತೆ ಮಾನಿಸೆಯಲ್ಲ. ಖಂಡಿತವಾಗ್ಲೂ ಇವಳು ಸಾಧಾರಣವಾದಂತಹ ಮನುಷ್ಯ ಜನ್ಮದಲ್ಲಿ ಅಥವಾ ಮನುಷ್ಯ ಯೋನಿಯಲ್ಲಿ ಜನಿಸದವಳಲ್ಲ. ಈ ರೀತಿಯಾದಂಥ ಒಂದು ಅಪೂರ್ವವಾದ ರೂಪ ಸಂಪತ್ತು ಅನ್ನೋದು ಮನುಷ್ಯರಿಗೆ ಎಲ್ಲಿಯದು? ಹೀಗೆ ತುಂಬ ಅಚ್ಚರಿಯ ವಿಷಯ ಇದು ಅನ್ನುತ್ತಾ ಎಲ್ಲ ಮ ಮನದೊಳಗೆ ಅಳುಕಿದರು ಮತ್ಸ್ಯೇಶ ನರಸಿಯರು. ಈಗಾಗಲೇ ವಿರಾಟ ರಾಜಂಗೆ ಬೇಕಾದಷ್ಟು ಜನ ಸುದೇಷ್ಣೆ ಅಲ್ಲದೇನೆ ಅರಸಿಯರು ಬಹುವಚನವನ್ನು ಪ್ರಯೋಗ ಮಾಡ್ತಾ ಇದ್ದಾನೆ. ರಾಜಾನೋ ಬಹುವಲ್ಲಭಾಹ ಅಂತ ಹೇಳಿ ಮಾತೇ ಇದೆ ಸಂಸ್ಕೃತದಲ್ಲಿ. ಹೀಗೆ ಅವನ ಅಂತಃಪುರದಲ್ಲಿ ಇದ್ದಂಥ ಎಲ್ಲ ಅರಸಿಯರು ಇದನ್ನು ನೋಡಿ ಒಂದು ಕ್ಷಣ ಅವರಿಗೆ ಗಾಬರಿನೂ ಆಗಿರಬಹುದು. ಅವರೆಲ್ಲ ಕೂಡ ವಿಸ್ಮಯವನ್ನು ಪಡ್ತಾ ಇದ್ದಾರಂತೆ. ಅದೇ ನೋಡಿ, ಅಳುಕಿದರು ಶಬ್ದ ಪ್ರಯೋಗ ಇದನ್ನು ಸೂಚಿಸುತ್ತೆ, ಧ್ವನಿಸುತ್ತೆ. ಹೀಗೆ ಅವರೆಲ್ಲ ಅಳುಕುತ್ತಾ ಆಶ್ಚರ್ಯ ಪಡ್ತಾ ಇರಬೇಕಾದ್ರೆ ದ್ರೌಪದಿ ವಿರಾಟರಾಯನ ಮಡದಿಯ ಭವನಕ್ಕೆ ಬಂದಿದ್ದಾಳೆ. ಆ ಬರವನ್ನು ಕಂಡು ಸುದೇಶನ್ ಸುದೇಶ್ನೆಗೆ ಏನಾಗತ್ತೆ ಅದನ್ನು ನಾವು ಮುಂದಿನ ಪದ್ಯದಲ್ಲಿ ಕೇಳೋಣ.
ಬರವ ಕಂಡು ಸುದೇಷ್ಣೆ ಸುದೇಷ್ಣೆ ಮನದಲ್ಲಿ ಹರುಷಮಿಗೆ ಹೊಂಗಿದಳು. ಕರೆ ಕರೆ ತರುಣಿಯಾರು ಎಂದು ಅಟ್ಟಿದಳು ಕೆಳದಿಯರ ನನಿ ಬರನು. ಸರಸಿ ಜಾಯತದಂದವನು ಮೋಹರಿಸಿ ಮುಂಚುವ ಪರಿಮಳವನಂದರಸಿ ಬೀರುತ ಬಂದು ಹೊಕ್ಕಳು ರಾಜಮಂದಿರವ.
ಬರವ ಕಂಡು ಸುದೇಶ್ನೆ ಮನದಲ್ಲಿ ಪದ್ಯದ ವಾಚನ ಕೇಳಿದ್ರಿ. ನೃಪನಂಗನೆ ದ್ರೌಪದಿ ತನ್ನ ಭವನಕ್ಕೆ ಬಂದಿದ್ದನ್ನು ಕಂಡು ಸುದೇಶ್ನೆ ಅವಳು ನೋಡ್ತಿದ್ದ ಹಾಗೇನೆ ಅಕಾರಣವಾಗಿ ಅವಳಿಗೆ ಏನೋ ಒಂದು ಸಂತೋಷ ಆಗಿದೆ, ಹರುಷ ಮಿಕ್ಕಿದೆ. ಅವಳು ಕರೆ ಕರೆ ಅಂತ ಹೇಳಿ ಆ ತರುಣಿ ಯಾರು ಅಂತ ಅವಳಿಗೆ ಅವಳಿಗೂ ಕೂಡ ಕುತೂಹಲ. ಕೆಳದಿಯರ ಅನಿಬರನು, ಅವಳ ಹತ್ರ ಇದ್ದಂತಹ ಗೆಳತಿಯರನ್ನು, ಇಲ್ಲಿ ಪರಿಚಾರಿಕೆಯರು ಅಂತೆಲ್ಲ ಶಬ್ದ ಬಳಸ್ತಾ ಇಲ್ಲ, ತುಂಬ ಹತ್ತಿರದಲ್ಲಿ ಆಪ್ತವಾಗಿ ಅವಳಿಗೆ ಇದ್ದಂತಹ ಗೆಳತಿಯರನ್ನು, ಸಹಾಯಕರನ್ನು ಅವಳನ್ನು ಹತ್ರಕ್ಕೆ ಕರಿ ಅಂತ ಹೇಳಿ ಬರ್ತಾ ಇರುವಂತಹ ದ್ರೌಪದಿಯನ್ನು ನೋಡಿ ಕಳಿಸ್ತಾ ಇದ್ದಾಳೆ. ಇಲ್ಲಿ ಕರೆ ಕರೆ ಅನ್ನುವಂತಹ ಆ ದ್ವಿರುಕ್ತಿ ಇದೆಯಲ್ಲ, ಅದು ಬಹಳ ವಿಶೇಷವಾದಂಥ ಪ್ರಯೋಗ ಅಂತ ನಾವು ಹೇಳ್ಬೋದು. ಸಾಧಾರಣವಾಗಿ ದ್ವಿರುಕ್ತಿಯನ್ನು ಯಾವಾಗ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಒಂದು ಎಂತೂಸಿಯಾಸ್ಟಿಕ್ ಆಗಿ ಏನಾದರೂ ಇದ್ದಾಗ ಮನಸ್ಥಿತಿ, ಕುತೂಹಲ, ಉದ್ವೇಗ, ಉತ್ಸಾಹ ಇವೆಲ್ಲ ಹೆಚ್ಚಾದಾಗ ನಾವು ಆಡು ಭಾಷೆಯಲ್ಲೂ ದಿನನಿತ್ಯದ ಮಾತಲ್ಲೂ ಕೂಡ ಈ ದ್ವಿರುಕ್ತಿಯನ್ನು ಬಳಸೋದನ್ನು ಗಮನಿಸ್ಬೋದು. ಒಟ್ಟಲ್ಲಿ ಈ ದ್ವಿರುಕ್ತಿಯ ಪ್ರಯೋಗ ಯಾವಾಗ ಕವಿಗಳು ಮಾಡ್ತಾರೋ ಆವಾಗ ಅಲ್ಲಿ ಅದರ ಹಿಂದೆ ಒಟ್ಟಂದದ ಒಂದು ಪರಿಣಾಮವನ್ನು, ಉಕ್ತಿಯ ಅಂದರೆ ಹೇಳಿಕೆಯ ಆ ಸಂದರ್ಭದ ಪರಿಣಾಮವನ್ನು ಹೆಚ್ಚು ಮಾಡೋದಕ್ಕೆ, ಇನ್ನೂ ತೀವ್ರವಾಗಿ ಕಟ್ಕೊಡೋದಕ್ಕಾಗಿ ಈ ದ್ವಿರುಕ್ತಿಯ ಪ್ರಯೋಗ ಅಲ್ಲಿ ಆಗತ್ತೆ. ಇಲ್ಲಿ ಕೂಡ ಬಹಳ ಸೂಕ್ತವಾಗಿ ಕುಮಾರವ್ಯಾಸ ಈ ಜಾಗದಲ್ಲಿ ಕರೆ ಕರೆ ತರುಣಿ ಯಾರು ಎಂದು ಅಟ್ಟಿದಳು ಈ ಪ್ರಯೋಗವನ್ನು ಇಲ್ಲಿ ಮಾಡ್ತಾ ಇದ್ದಾಳೆ. ಅವಳು ಹೋಗಿದ್ದಾಳೆ, ಹತ್ರಕ್ಕೆ ಹೋಗೋ ಹೊತ್ತಿಗೆ ಇವಳು ಕೂಡ ಬರ್ತಾ ಇದ್ದಾಳೆ. ಮುಂದಿನ ಷಟ್ಪದಿಯ ಉತ್ತರಾರ್ಧದ ಮೂರು ಸಾಲುಗಳಲ್ಲಿ ದ್ರೌಪದಿ ರಾಜಮಂದಿರವನ್ನು ಹೊಕ್ಕಂತಹ ಚಿತ್ರಣ. ಸರಸಿಜಾಯತ ದಂದವನು ಮೋಹರಿಸಿ ಮುಂಚುವ ಪರಿಮಳವನು ಅಂದರಸಿ ಬೀರುತ ತ ಬಂದು ಹೊಕ್ಕಳು ರಾಜಮಂದಿರವ ಅಂತ ಹೇಳಿದ್ರೆ, ಆ ತ ಅರಳಿದಂಥ ತಾವರೆಯ ಅಂದವನ್ನು ಮತ್ತು ಹಿತವಾದಂತಹ ಒಂದು ಸುವಾಸನೆಯನ್ನು ಬೀರುತ್ತಾ ದ್ರೌಪದಿ ರಾಜಮಂದಿರವನ್ನು ಪ್ರವೇಶ ಮಾಡಿದ್ಲು ಅಥವಾ ಹೊಕ್ಕಳು ಅನ್ನೋದನ್ನು ಕವಿ ಇಲ್ಲಿ ಷಟ್ಪದಿಯಲ್ಲಿ ಮುಗಿಸ್ತಾ ಇದ್ದಾನೆ. ಇದರಲ್ಲಿ ಅವಳು ಬಂದಿರೋದು ಇಲ್ಲಿ ಸೇವೆ ಮಾಡೋದಕ್ಕೆ ಅಂತ. ಸೇವೆ ಮಾಡೋದಕ್ಕೆ ಯಾವ ರೀತಿ ಯೋಗ್ಯವೋ ಹಾಗೆ ಉಡುಗೆ ತೊಡುಗೆಗಳನ್ನು ಅವಳು ಉಟ್ಕೊಂಡು ಬಂದಿರ್ತಾಳೆ ಅನ್ನೋದು ನಾವೇನೇ ಅದನ್ನು ಊಹಿಸ್ಬೋದು. ಆದರೆ ಇಲ್ಲಿ ಈ ರೀತಿಯಾದಂಥ ವಿಶೇಷ ಪ್ರಯೋಗ ಮಾಡ್ತಾ ಇದ್ದಾನಲ್ಲ ಕವಿ ಅಂತಂದರೆ, ಇದು ಅವಳ ಮಿಕ್ಕಂತಹ ಮುಖದ ಲಕ್ಷಣ, ಆ ಭಾವ ಅದೆಲ್ಲ ಏನೋ ಅರಳಿದ ತಾವರೆಯನ್ನು ಹೋಲ್ತಾ ಇರೋದು ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣುತ್ತೆ. ಇಲ್ಲಿ ಮುಂಚುವ ಪರಿಮಳವನ್ನು ಅಂದರಸಿ ಬೇರುತ್ತಾ ಅಂತ ಒಂದು ವಿಶೇಷ ಪ್ರಯೋಗ. ಅವಳು ಬರ್ತಾ ಇದ್ದರೆ ಒಂದು ಹೂವಿನ ಮಾಲೆಯೇ ನಡ್ಕೊಂಡು ಬರ್ತಾ ಇದೆಯೇನೋ, ಕಮಲದ ಮಾಲೆಯೇ ನಡ್ಕೊಂಡು ಬರ್ತಾ ಇದೆಯೇನೋ ಅನ್ನೋ ಹಾಗೆ ಪರಿಮಳವನ್ನು ಬೀರ್ತಾ ಅವಳು ಬಂದ್ಲು ಅಂತ. ಇದಕ್ಕೆ ಏನು ಕಾರಣ ಅಂತಂದರೆ, ಇದು ವ್ಯಾಸ ಮೂಲದಲ್ಲಿ ನಮಗೆ ಇದು ಕಾಣುತ್ತೆ. ದ್ರೌಪದಿ ಹುಟ್ಟಿದ್ದ ಹುಟ್ಟಿದಾಗ್ಲೇ ಅವಳು ಆ ರೀತಿಯ ಲಕ್ಷಣದಿಂದ ಹುಟ್ಟಿದ್ಲಂತೆ. ಅದನ್ನು ವ್ಯಾಸರು ಒಕ್ಕಣಿಸ್ತಾರೆ. ನೀಲೋತ್ಪಲ ಸಮೋಗಂಧೋ ಯಸ್ಯಾಹ ಕ್ರೋಶಾತ್ ಪ್ರವಾಯತಿ ಯಾ ಬಿಭರ್ತಿ ಪರಂ ರೂಪಂ ಯಸ್ಯಾ ನಾಸ್ತಿ ಉಪಮಾ ಭುವಿ. ಇದು ಚೈತ್ರರಥ ಪರ್ವದಲ್ಲಿ ಬರೋದು ಮೂಲ ವ್ಯಾಸ ಭಾರತದ ನಾನು ಹೇಳ್ತಾ ಇದ್ದೀನಿ. ಅಂದರೆ ಅವಳು ದ್ರೌಪದಿಯ ಹಾಗೆ ಅಸಾಮಾನ್ಯವಾದಂತಹ ಯಜ್ಞವೇದಿಯಿಂದ ವೇದಿ ಮಧ್ಯೆಯಾಗಿ ಹುಟ್ಟಿದ ಈ ದ್ರೌಪದಿಯ ಒಡಲಿನಿಂದ ಸಹಜವಾದಂಥ ಒಂದು ನೀಲೋತ್ಪಲ ಸಮದ ಗಂಧ. ನೀಲೋತ್ಪಲ ಕೂಡ ಒಂದು ಪದ್ಮದ ಜಾತಿಯೇ, ಕಮಲದ ಒಂದು ಇನ್ನೊಂದು ಬಗೆ, ಇನ್ನೊಂದು ವಿಧ ಅಂತ ಹೇಳ್ಬೋದು. ಅದು ಕ್ರೋಶಾತ್ ಪ್ರವಾಯತಿ ಅಂತ ಹೇಳ್ತಾ ಇದ್ದಾರೆ ವ್ಯಾಸರು. ಕ್ರೋಶ ಅಂದರೆ ಒಂದು ಡಿಸ್ಟೆನ್ಸ್, ಒಂದು ಎರಡು ಮೈಲಿ ಅಂತ ಭಾರತ ದರ್ಶನದವರು ಅನುವಾದ ಮಾಡಿದ್ದಾರೆ. ಅದೆಷ್ಟೇ ಇರ್ಬೋದು, ಬಹಳ ದೂರದಿಂದ ಅದು ಬರ್ತಾ ಇತ್ತಂತೆ. ಅವಳು ಅಲ್ಲಿ ನಡ್ಕೊಂಡು ಬರ್ತಾ ಇದ್ದರೆ ಇಲ್ಲಿಗೆ ಆ ಸುವಾಸನೆ ಚೆನ್ನಾಗಿ ಗೊತ್ತಾಗ್ತಾ ಇತ್ತಂತೆ. ಅವಳ ರೂಪ ಹೇಗಿತ್ತು ಅಂತಂದರೆ ಭುವಿ, ಈ ಲೋಕದಲ್ಲೇ ಅದಕ್ಕೆ ಉಪಮೆಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ವ್ಯಾಸರು ಹೇಳ್ತಾರೆ. ಅದರ ಒಂದು ಭಾವವನ್ನು ಕವಿ ಇಲ್ಲಿ ಈ ಷಟ್ಪದಿಯ ಉತ್ತರಾರ್ಧದಲ್ಲಿ ತಂದಿರೋದನ್ನು ನಾವು ಗಮನಿಸ್ಬೋದು. ಆಮೇಲೆ ಅದು ಹೇಗೋ ದ್ರೌಪದಿ ಪದ್ಮಿನಿ ಜಾತಿಯ ಹೆಣ್ಣು, ಅದರಿಂದಾಗಿ ಅವಳಿಗೆ ಪದ್ಮಗಂಧಿಯವಳು, ಈ ಥರ ಎಲ್ಲ ವಿವರಣೆಗಳನ್ನು ಬೇರೆ ಪಾಠಾಂತರಗಳಲ್ಲಿ ತದನಂತರ ಬಂದ ಅನೇಕ ವ್ಯಾಖ್ಯಾನಗಳಲ್ಲಿ ನಾವು ಕಾಣ್ತೀವಿ. ಮೂಲದಲ್ಲಂತೂ ಅವಳನ್ನು ಪದ್ಮಿನಿ ಜಾತಿಯ ಸ್ತ್ರೀ ಅಂತ ಹೇಳಿರೋದು ನನ್ನ ಗಮನಕ್ಕಂತೂ ಬಂದಿಲ್ಲ. ಪದ್ಮಿನಿ ಜಾತಿಯ ಸ್ತ್ರೀಯನ್ನು ಹೇಳೋದು ಸಾಧಾರಣವಾಗಿ ಕಾಮಶಾಸ್ತ್ರದಲ್ಲಿ, ವಾತ್ಸ್ಯಾಯನನ ಕಾಮಶಾಸ್ತ್ರದಲ್ಲಿ ಪದ್ಮಿನಿ, ಶಂಖಿನಿ, ಹಸ್ತಿನಿ ಅಂತ ಈ ಥರ ಎಲ್ಲ ಹೇಳ್ತಾರೆ. ಇಲ್ಲಿ ದ್ರೌಪದಿಗೆ ವ್ಯಾಸರು ಆ ಥರ ವಿಶೇಷಣವನ್ನು ಕೊಟ್ಟಿಲ್ಲ. ಆದರೆ ಅವಳ ಒಡಲಿನಿಂದ ಸಹಜವಾದ ಸುಗಂಧ ಅನ್ನೋದು ಬರ್ತಾ ಇತ್ತು ಅನ್ನೋದಕ್ಕೆ ಮಾತ್ರ ನಾವು ವ್ಯಾಸ ಮೂಲದಲ್ಲಿ ಉಲ್ಲೇಖವನ್ನು ಕಾಣ್ತೀವಿ. ಮುಂದೆ ಏನಾಗತ್ತೆ ಅನ್ನೋದನ್ನು ಮುಂದಿನ ಪದ್ಯದಲ್ಲಿ ನಾವು ಕಾಣೋಣ.